ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳೂರು ಶೈಲಿಯಲ್ಲಿ ಸೌತೆಕಾಯಿಯ ಸಾಂಬಾರನ್ನು, ತುಳುವಿನಲ್ಲಿ ಕೊದ್ದೆಲ್ ಅಂತ ಹೇಳ್ತೇವೆ, ಆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಸೇಮ್ ನಮಗೆ ದೇವಸ್ಥಾನದಲ್ಲಿ ಸಿಗುವ ಸಾಂಬಾರನ್ನ ಟೇಸ್ಟಾಗಿ ಇರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಸೌತೆಕಾಯಿ ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಅದರ ಮೇಲೆ ತೊಟ್ಟಿರತ್ತಲ್ವ, ಅದನ್ನು ತೆಗಿಬೇಕು. ಆಮೇಲೆ ಮೊದಲಿಗೆ ಅರ್ಧ ಭಾಗ ಮಾಡಬೇಕು. ನೋಡಿ, ಕೆಲವು ಸೌತೆಕಾಯಿ ಕಹಿ ಇರುತ್ತೆ, ಹಾಗಾಗಿ ನಾವು ಕಟ್ ಮಾಡಿ ಮಿಡಲಲ್ಲಿ ಅದರ ಬೀಜ ಇರುತ್ತಲ್ವ, ಅಲ್ಲಿ ನೋಡಬೇಕು. ನೋಡಿ, ಈ ಥರ ಮಿಡ್ಲಿ ಕಟ್ ಮಾಡಿ ನೋಡಿದರೆ ಆಯಿತು, ಎರಡು ಭಾಗ ಮಾಡಿ. ಈ ಸೌತೆಕಾಯಿ ಸಿಹಿ ಇತ್ತು, ಹಾಗಾಗಿ ನಾನು ಜಸ್ಟ್ ಬೀಜ ತೆಗಿತಾ ಇದ್ದೀನಿ. ಕಹಿ ಇದ್ದರೆ ನೀವು ಅದು ಫುಲ್ ತಿರುಳನ್ನು ತೆಗೆದು ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ಒಂದು ಹತ್ತು ನಿಮಿಷದಷ್ಟು ಇಡಿ, ಆ ಕಹಿಯೆಲ್ಲ ಹೋಗುತ್ತೆ. ನಾನು ಇದು ಸಿಹಿ ಇದ್ದ ಕಾರಣ ಜಸ್ಟ್ ಸ್ವಲ್ಪ ಬೀಜ ತೆಗಿತಾ ಇದ್ದೀನಿ. ನೋಡಿ, ಸೌತೆಕಾಯಿ ಕಹಿ ಇದ್ದರೆ ಈ ಥರ ತಿರುಳನ್ನು ತೆಗೆದ್ರೆ ಆಯಿತು. ಆಮೇಲೆ ನಮಗೆ ಯಾವ ಸೈಜ್ ಬೇಕೋ ಆ ಥರ ಕಟ್ ಮಾಡಿದರೆ ಆಯಿತು. ಕೆಲವರು ದೊಡ್ಡ ಸೈಜ್ ಕಟ್ ಮಾಡ್ತಾರೆ, ಕೆಲವರು ಸಣ್ಣ ಸೈಜ್ ಕಟ್ ಮಾಡ್ತಾರೆ. ಯಾವ ಸೈಜ್ ಬೇಕೋ ಆ ಥರ ಕಟ್ ಮಾಡಿ ತೆಗಿಬೇಕು. ಎಲ್ಲ ಕಟ್ ಮಾಡಿ ಆದಮೇಲೆ ನೀರಲ್ಲಿ ಹಾಕಿ ಒಂದೆರಡು ಸಲ ತೊಳಿಬೇಕು. ತೊಳೆದಾದ್ಮೇಲೆ ನಾನು ಬೇರೆ ಬನಾಲೆಗೆ ಹಾಕ್ತಾ ಇದ್ದೀನಿ. ಆಮೇಲೆ ಸೌತೆಕಾಯಿ ಮುಳುಗುವಷ್ಟು ನೀರನ್ನು ಹಾಕಬೇಕು. ಬೇಯಿಸ್ಲಿಕ್ಕಿದೆಯಲ್ಲ, ಹಾಗಾಗಿ ಮುಳುಗುವಷ್ಟು ನೀರು ಸಾಕಾಗತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ತನಕ ಬೇಯಿಸಬೇಕು, ಒಂದು ಕುದಿ ಬರುವ ತನಕ. ಆಮೇಲೆ ನಾವು ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ಹುಳಿ, ಹಾಗೆ ಸ್ವಲ್ಪ ಬೆಲ್ಲ, ಹಾಗೆ ಸ್ವಲ್ಪ ಉಪ್ಪು. ನೋಡಿ, ಐದು ನಿಮಿಷ ಆದಮೇಲೆ ಒಂದು ಕುದಿ ಬಂದಿದೆ ಅಲ್ವಾ, ಆಮೇಲೆ ನಾವು ಬೆಲ್ಲ ಹಾಕಬೇಕು. ಬೆಲ್ಲ ಟೇಸ್ಟಿಗೆ ಹಾಕಿ ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ಉಪ್ಪು ಹಾಕಬೇಕು. ಹುಳಿಯನ್ನು ನಾವು ಹುಳಿ ರಸ ಮಾಡಿ ಹಾಕಬೇಕು. ಸ್ವಲ್ಪ ಹುಳಿ ಸಾಕಾಗತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಿಂಡಿ ಆ ರಸವನ್ನು ಹಾಕಿದರೆ ಆಯಿತು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಬೇಕು. ಸ್ವಲ್ಪ ಹೊತ್ತಾದಮೇಲೆ ನಾವು ಕರಿಬೇವು ಸೊಪ್ಪನ್ನು ಹಾಕಬೇಕು. ಇದಕ್ಕೆ ಕರಿಬೇವು ಸೊಪ್ಪು ಜಾಸ್ತಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಮುಕ್ಕಾಲು ಕಪ್ಪಿನಷ್ಟು ಕಾಯಿ ತುರಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಮೂರು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ನೀರುಳ್ಳಿ, ಕಾಲು ಚಮಚದಷ್ಟು ಮೆಂತೆ, ಹಾಗೆ ಎರಡು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಹತ್ತು ಉದ್ದ ಮೆಣಸು, ಬ್ಯಾಡಗಿ ಮೆಣಸು, ಹಾಗೆ ಒಂದು ಗಿಡ್ಡ ಮೆಣಸು ತಗೊಂಡಿದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಬೇಕು. ಮೊದಲಿಗೆ ನಾವು ಇಂಗ್ರೀಡಿಯೆಂಟ್ಸನ್ನು ರೋಸ್ಟ್ ಮಾಡಬೇಕು. ಹಾಗಾಗಿ ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಮೆಂತೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ.
ಆಮೇಲೆ ಮೆಣಸನ್ನು ಹಾಕಿ ರೋಸ್ಟ್ ಮಾಡಬೇಕು. ಸ್ವಲ್ಪ ಈ ಥರ ರೋಸ್ಟ್ ಮಾಡ್ತಾ ಇರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಆಮೇಲೆ ಕೊತ್ತಂಬರಿ ಹಾಗೆ ಜೀರಿಗೆಯನ್ನು ಹಾಕಿ ರೋಸ್ಟ್ ಮಾಡಿ. ಆಮೇಲೆ ಕಾಯಿ ತುರಿ, ನೀರುಳ್ಳಿ, ಬೆಳ್ಳುಳ್ಳಿ ಎಸಳನ್ನು ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ. ಈ ಥರ ನಾವು ರೋಸ್ಟ್ ಮಾಡಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ ಗ್ರೇವಿ. ಆಮೇಲೆ ಕರಿಬೇವು ಸೊಪ್ಪು ಹಾಕಬೇಕು. ಮಸಾಲೆಗೆ ಕೂಡ ಕರಿಬೇವು ಸೊಪ್ಪು ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ ಗ್ರೇವಿ. ಆಮೇಲೆ ನಮಗೆ ಅರ್ಧ ಚಮಚದಷ್ಟು ಅರಿಶಿನ ಬೇಕು. ನಾನಿಲ್ಲಿ ಮೊದಲೇ ಕಾಲು ಚಮಚ ಹಾಕಿ ಆಮೇಲೆ ಇನ್ನೊಂದು ಕಾಲು ಚಮಚದಷ್ಟು ನಾನು ಅರಿಶಿನ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ. ರೋಸ್ಟ್ ಮಾಡಿ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತಣ್ಣಗಾದ ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಆದಮೇಲೆ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳಿ. ನೋಡಿ, ಈಗ ಮಸಾಲ ರೆಡಿಯಾಗಿದೆ. ನೋಡಿ, ಈಗ ಸೌತೆಕಾಯಿ ಆಲ್ಮೋಸ್ಟ್ ಬೆಂದಿದೆ. ನೀವು ನೋಡ್ಬೋದು ಕಲರ್ ಫುಲ್ ಚೇಂಜ್ ಆಗಿದೆ. ಈ ಥರ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ ಸೌತೆಕಾಯಿ ಬೆಂದಿದೆ ಅಂತ. ಇನ್ನು ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಬೇಕು. ಆಮೇಲೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಂಬ ದಪ್ಪ ಕೂಡ ಬೇಡ, ತೆಳು ಕೂಡ ಬೇಡ, ಈ ಥರ ಇದ್ದರೆ ಸಾಕಾಗತ್ತೆ. ಆಮೇಲೆ ನಾನು ಸ್ವೀಟಿಗೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದೆ. ನೀವು ಸ್ವೀಟ್ ನೋಡಿ ಬೇಕಿದ್ದರೆ ಹಾಕ್ಕೊಳ್ಳಿ ಆಯಿತಾ. ಉಪ್ಪು ಸಹ ಸ್ವಲ್ಪ ಕಮ್ಮಿ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ.
ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬೆಂದರೆ ನಮ್ಮದು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಈಗ ಬೇಯ್ತಾ ಇದೆ. ನಮ್ಮದು ಸಾಂಬಾರು ರೆಡಿ ಆಯಿತು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಆಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನಾನಿಲ್ಲಿ ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಐದಾರು ಬೆಳ್ಳುಳ್ಳಿ ಹೆಸರನ್ನು ಈ ಥರ ಸ್ಮ್ಯಾಶ್ ಮಾಡಿ ಹಾಕಿದ್ದೇನೆ. ತುಂಬ ಟೇಸ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಂದು ಉದ್ದ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಆಮೇಲೆ ಒಗ್ಗರಣೆಯನ್ನು ಸಾಂಬಾರಿಗೆ ಹಾಕಬೇಕು. ನಮ್ಮದು ಸಾಂಬಾರು ರೆಡಿ ಆಯಿತು. ಸೇಮ್ ಭಟ್ರನವ್ರು ಮಾಡ್ತಾರಲ್ವ ದೇವಸ್ಥಾನದಲ್ಲೆಲ್ಲ, ಸೇಮ್ ಅದೇ ಟೇಸ್ಟಲ್ಲಿ ಆಗತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.